ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಕೃಷ್ಣದ್ವೈಪಾಯನಂ ವ್ಯಾಸಂ ಸರ್ವಲೋಕಹಿತೇ ರತಂ ವೇದಾಬ್ಜ ಭಾಸ್ಕರಂ ವಂದೇ ಶಮಾದಿನಿಲಯಂ ಮುನಿಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಇಪ್ಪತ್ತನೆಯ ಭಾಗ. ತಪಸ್ಸಿಗೆ ತೊಡಗಲು ಉದ್ಯುಕ್ತಳಾದ ಪಾರ್ವತಿಯನ್ನು ಸೇವಿಸಲು ಬಂದ ದೇವತೆಗಳು, ಮಹರ್ಷಿಗಳು, ಮನುಜರಿಗೆ ಪಾರ್ವತಿಯು ಸ್ನೇಹಪೂರಿತ ಭಾವದಿಂದ, ದೇವತೆಗಳೇ, ಮಹರ್ಷಿಗಳೇ, ಋಷಿಮುನಿಗಳೇ, ನೀವೆಲ್ಲರೂ ನಿಮ್ಮ ನಿಮ್ಮ ನಿಯಮಗಳನ್ನು ಅನುಸರಿಸುತ್ತಾ ಜಪ ತಪ ವ್ರತಾನುಷ್ಠಾನ ಮಾಡುತ್ತಾ ಈ ಕಂಪಾ ನದಿಯ ತೀರದಲ್ಲಿಯೇ ನೆಲೆಸಿರಿ. ಸರ್ವ ಪಾಪನಾಶಕರವಾದ ಚೂಚಕ ಕಂಕಣಗಳಿಂದ ಅಂಕಿತವಾಗಿರುವ ಈ ಸೈಕತಲಿಂಗವನ್ನು ಪೂಜಿಸಿರಿ. ನಾನು ಶಿವನ ತೇಜೋರೂಪವನ್ನು ಮನಸ್ಸಿನಲ್ಲಿ ಧರಿಸಿ ವೇದ ಮಂತ್ರಗಳಿಂದ ಅರುಣಾಚಲೇಶ್ವರನನ್ನು ಆರಾಧಿಸುತ್ತೇನೆ. ನನ್ನ ತಪಸ್ಸಿನ ಪುಣ್ಯಫಲ, ಧರ್ಮ ರಕ್ಷಣಾ ಕಾರ್ಯ ಮತ್ತು ಸೈಕತಲಿಂಗದ ದರ್ಶನದಿಂದ ಎಲ್ಲ ಭಕ್ತರಿಗೆ ಇಷ್ಟಾರ್ಥಗಳು ಸಿದ್ಧಿಸಲಿ. ಎಲ್ಲರ ಇಷ್ಟಾರ್ಥಗಳನ್ನು ಇಚ್ಛಾಮಾತ್ರದಿಂದಲೇ ಕರುಣಿಸುವವಳಾದ ನಾನು ಕಾಮಾಕ್ಷಿ ಎಂಬ ಹೆಸರಿನಿಂದ ಇಲ್ಲಿ ನೆಲೆಸುತ್ತೇನೆ. ಕಾಮಾಕ್ಷಿ ದೇವಿಯನ್ನು ಸೇವಿಸುವ ಭಕ್ತರು ತಮ್ಮ ಕೋರಿಕೆಗಳನ್ನು ಈಡೇರಿಸಿಕೊಳ್ಳುವರು. ಈಗ ನಾನು ಪರಮೇಶ್ವರನ ಆಜ್ಞೆಯಂತೆ ಅರುಣಾಚಲಕ್ಕೆ ಹೋಗಿ ಉಗ್ರವಾದ ತಪಸ್ಸನ್ನು ಕೈಗೊಂಡು ಸದಾಶಿವನನ್ನು ಸಾಕ್ಷಾತ್ಕರಿಸಿಕೊಂಡು ಇಲ್ಲಿಗೆ ಹಿಂದಿರುಗಿ ಬರುವುದನ್ನು ನೀವೆಲ್ಲರೂ ನೋಡುತ್ತೀರಿ. ಹೀಗೆಂದು ಹೇಳಿ ಅವರನ್ನೆಲ್ಲ ಬೀಳ್ಕೊಟ್ಟು ಪಾರ್ವತಿಯು ತಪಸ್ಸು ಮಾಡಲು ಮಹರ್ಷಿಗಳಾದ ಅತ್ರಿ, ಭೃಗು, ಭರದ್ವಾಜ, ಕಾಶ್ಯಪ, ಅಂಗೀರಸ, ಕುತ್ಸ, ಗೌತಮ ಮೊದಲಾದವರು, ಸಿದ್ಧ ಸಾಧ್ಯರು, ವಿದ್ಯಾಧರರು, ದೇವತೆಗಳೂ ಸಹ ಸಿದ್ಧಿಗಾಗಿ ತಪಸ್ಸು ಮಾಡುವ ಗಂಗಾದಿ ಸರ್ವತೀರ್ಥಗಳೂ ನೆಲೆಸಿರುವ ಅರುಣಾಚಲಕ್ಕೆ ಹೊರಟು ಬಂದಳು. ತನ್ನನ್ನು ಅನುಸರಿಸಿ ಬಂದ ಸಿದ್ಧರು ಯೋಗಿಗಳೊಡನೆ ಸ್ಥಾವರ ಲಿಂಗಕ್ಕೆ ನಮಸ್ಕಾರ ಮಾಡಿ ಅಲ್ಲಿಯೇ ನಿಂತಳು. ದೇವಿ ಪಾರ್ವತಿಯೇ, ಇದೇ ಅರುಣಾಚಲೇಶ್ವರ ಎಂಬ ದಿವ್ಯಲಿಂಗ, ಇದಕ್ಕೆ ನಮಸ್ಕರಿಸು ಎಂದು ದೇವತೆಗಳು ಹೇಳಿದ್ದರಿಂದ ಮತ್ತೆ ಮತ್ತೆ ಆ ಲಿಂಗಕ್ಕೆ ನಮಸ್ಕರಿಸಿದಳು. ನಂತರ ಅಲ್ಲಿದ್ದ ಋಷಿಗಳು ಪಾರ್ವತಿಗೆ ಆತಿಥ್ಯವನ್ನು ಮಾಡಲು ಮುಂದಾದಾಗ ಪಾರ್ವತಿಯು ಶಿವಾಜ್ಞಾನುಸಾರವಾಗಿ, ನಾನೀಗ ಗೌತಮ ಮಹರ್ಷಿಯನ್ನು ನೋಡಬೇಕು ಹೀಗೆಂದು ಋಷಿಗಳಿಂದ ಅವರ ಆಶ್ರಮದ ಸ್ಥಳವನ್ನು ತಿಳಿದುಕೊಂಡು ಅಲ್ಲಿಗೆ ಬಂದಳು. ಗೌತಮ ಮಹರ್ಷಿಯು ಶಿವಭಕ್ತರಲ್ಲಿಯೇ ಅಗ್ರೇಸರನಾದವನು. ಅಂದು ಸಮಿತ್ಕುಶಗಳನ್ನು ಫಲಮೂಲಗಳನ್ನು ಸಂಗ್ರಹಿಸಲು ಅರಣ್ಯಕ್ಕೆ ಹೋಗಬೇಕಾಗಿದ್ದುದರಿಂದ ವ್ರತೋಪವಾಸದಲ್ಲಿ ನಿರತರಾದ ತಮ್ಮ ಶಿಷ್ಯರನ್ನು ಕರೆದು ಆಶ್ರಮಕ್ಕೆ ಬಂದ ಅತಿಥಿ ಅಭ್ಯಾಗತರನ್ನು ಆದರದಿಂದ ಸತ್ಕರಿಸುವಂತೆ ನಿರ್ದೇಶಿಸಿ ಅರಣ್ಯಕ್ಕೆ ಹೋಗಿದ್ದರು. ಆ ಸಮಯದಲ್ಲಿಯೇ ಗಿರಿಜೆಯು ಗೌತಮರ ಪರ್ಣಶಾಲೆಗೆ ಬಂದು ಅಲ್ಲಿದ್ದವರನ್ನು ಗೌತಮರು ಎಲ್ಲಿರುವರು ಎಂದು ಕೇಳಿದ್ದಕ್ಕೆ ಅವರು ಸಮಿತ್ಕುಶಗಳನ್ನು ತರಲು ಕಾಡಿಗೆ ಹೋಗಿದ್ದಾರೆ, ಹಿಂದಿರುಗುವ ಸಮಯವಾಗಿದೆ, ಇಷ್ಟರಲ್ಲಿಯೇ ಆಶ್ರಮಕ್ಕೆ ದಯಮಾಡಿಸುವರು ಹೀಗೆಂದು ಉತ್ತರಿಸಿ ಗುರುಗಳು ನಿರ್ದೇಶಿಸಿದಂತೆ ಶಿಷ್ಯರು ಪಾರ್ವತಿಯನ್ನು ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಿ ದರ್ಭಾಸನವನ್ನಿತ್ತು ನೀವು ಇಲ್ಲಿಯೇ ಕುಳಿತು ವಿಶ್ರಾಂತಿಯನ್ನು ಪಡೆಯಿರಿ ಹೀಗೆಂದು ವಿನಂತಿಸಿ ಗೌತಮರನ್ನು ಕರೆತರಲು ಕೆಲವು ಶಿಷ್ಯರು ಹೊರಟರು. ಜಗದಂಬೆಯ ಪ್ರವೇಶ ಮಾತ್ರದಿಂದಲೇ ಗೌತಮರ ಆಶ್ರಮವು ಸಕಲ ಸಲಕರಣೆಗಳಿಂದ ಕೂಡಿದ ಮಣಿಮಂಟಪಗಳ ಸಮೂಹವಾಗಿ ಮಾರ್ಪಟ್ಟು ಅನೇಕ ಉಪ್ಪರಿಗೆಗಳಿಂದ ಶೋಭಿಸಿತು. ಸಮಿತ್ ಕುಶಾದಿಗಳನ್ನು ಸಂಗ್ರಹಿಸಿ ಆಶ್ರಮಕ್ಕೆ ಹಿಂದಿರುಗಲು ಸಿದ್ಧರಾಗಿ ಮಾರ್ಗ ಮಧ್ಯದಲ್ಲಿ ಸಿಕ್ಕ ಶಿಷ್ಯರಿಂದ ಅತಿಥಿಯಾಗಿ ಬಂದಿರುವ ಸುವಾಸಿನಿಯ ಆಗಮನವನ್ನು ತಿಳಿದ ಗೌತಮರು ದಿವ್ಯ ದೃಷ್ಟಿಯಿಂದ ತಮ್ಮ ಆಶ್ರಮದಲ್ಲಾಗಿರುವ ಬದಲಾವಣೆಯನ್ನು ಕಂಡು ಚಕಿತಗೊಂಡು ತಮ್ಮ ಜ್ಞಾನದೃಷ್ಟಿಯಿಂದ ಪಾರ್ವತಿ ದೇವಿಯು ತಮ್ಮ ಆಶ್ರಮಕ್ಕೆ ಬಂದಿರುವುದನ್ನು ತಿಳಿದು ಸದಾಶಿವನ ದಯೆಯಿಂದಲೇ ಇಂದು ತಮ್ಮ ಆಶ್ರಮಕ್ಕೆ ಗಿರಿಜೆಯ ಆಗಮನವಾಗಿರುವುದು ತಮ್ಮ ತಪಸ್ಸಿನ ಫಲವೆಂದೇ ಭಾವಿಸಿ ಲಘು ಬಗೆಯಿಂದ ಶಿಷ್ಯರೊಂದಿಗೆ ಆಶ್ರಮಕ್ಕೆ ಬಂದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.